ಉತ್ತರ ಭಾರತದ ಮಧ್ಯಪ್ರದೇಶದ ಸೋನಂ ತನ್ನ ಪತಿ ರಾಜ ರಘುವಂಶಿಯನ್ನು ಹನಿಮೂನ್ಗೆಂದು ಮೇಘಾಲಯಕ್ಕೆ ಕರೆದುಕೊಂಡು ಹೋಗಿ ಪ್ರಾಣ ತೆಗೆದಿದ್ದರು. ಇದು ಜನರನ್ನು ಭಯಭೀತರನ್ನಾಗಿಸಿದೆ. ಇತ್ತ ದಕ್ಷಿಣ ಭಾರತದ ತೆಲಂಗಾಣದಲ್ಲೂ ಅಂಥದ್ದೇ ಘಟನೆ ನಡೆದಿದೆ. ಹೆಂಡತಿಯ ಜೊತೆ ಹನಿಮೂನ್ಗೆ ಹೋಗಬೇಕಾದ ಹರಿಶಿನ ಮೈ ಹುಡುಗ ತನ್ನ ನವವಿವಾಹಿತ ಹೆಂಡತಿಯಿಂದಲೇ ಜೀವ ಕಳೆದುಕೊಂಡಿದ್ದಾನೆ. ಮದುವೆಯಾದ ಒಂದೇ ತಿಂಗಳಲ್ಲಿ ಹೆಂಡತಿ ಹಾಗೂ ಆಕೆಯ ತಾಯಿಯಿಂದ ಹುಡುಗ ಕೊನೆಯುಸಿರೆಳೆದಿದ್ದಾನೆ. ತೆಲಂಗಾಣದ ಜೋಗುಳಂಬ ಗದ್ವಾಲ್ ಜಿಲ್ಲೆಯ ತೇಜೇಶ್ವರ್ ಅವರು ಹೆಂಡತಿಯಿಂದಲೇ ಜೀವನ ಮುಗಿಸಿದ್ದಾನೆ. ಭೂ ಮಾಪನ ಇಲಾಖೆಯಲ್ಲಿ ಭೂಮಿ ಸರ್ವೇಯರ್ ಆಗಿದ್ದ ತೇಜೇಶ್ವರ್ಗೆ ಕಳೆದ ತಿಂಗಳು ಐಶ್ವರ್ಯ ಜೊತೆ ವಿವಾಹವಾಗಿತ್ತು. ಇನ್ನು ಹರಿಶಿನ ಮೈ ಹುಡುಗ ಜೂನ್ 17ರಂದು ನಾಪತ್ತೆಯಾಗಿದ್ದ. ಅಂದೇ ತೇಜೇಶ್ವರ್ ದೇಹ ಆಂಧ್ರ ಪ್ರದೇಶದ ಕರ್ನೂಲಿನ ಪಣ್ಯಮಂಡಲದ ಸುಗಲಿಮೆಟ್ಟಿವಿನಲ್ಲಿ ಪತ್ತೆಯಾಗಿದೆ. ದೇಹದ ಮೇಲೆ ಚಾಕುವಿನ ಗಾಯದ ಗುರುತುಗಳು, ಕುತ್ತಿಗೆ ಸೀಳಿದ ಗಾಯದ ಗುರುತುಗಳು ಪತ್ತೆಯಾಗಿವೆ. ಭೂಮಿಯನ್ನು ಸರ್ವೆ ನಡೆಸುವ ನೆಪದಲ್ಲಿ ಕಾರಿಗೆ ಕೂರಿಸಿಕೊಂಡು ಕಾರಿನಲ್ಲೇ ತೇಜೇಶ್ವರ್ನನ್ನ ಮುಗಿಸಲಾಗಿದೆ. ಬಳಿಕ ದೇಹವನ್ನು ಕರ್ನೂಲ್ ಜಿಲ್ಲೆಗೆ ತಂದು ಸುಗಲಿಮೆಟ್ಟುವಿನಲ್ಲಿ ಎಸೆದು ಹಂತಕರು ಪರಾರಿಯಾಗಿದ್ದಾರೆ. ಈ ಹತ್ಯೆ ಕೇಸ್ ಆಂಧ್ರ, ತೆಲಂಗಾಣ ರಾಜ್ಯಗಳಲ್ಲಿ ಸಂಚಲನ ಮೂಡಿಸಿದೆ. ಪೊಲೀಸ್ ತನಿಖೆಯಲ್ಲಿ ಆಘಾತಕಾರಿ ಅಂಶಗಳು ಬೆಳಕಿಗೆ ಬಂದಿವೆ. ತೇಜೇಶ್ವರ್ನನ್ನ ಮುಗಿಸಿದ್ದು ಬೇರಾರೂ ಅಲ್ಲ, ಒಂದು ತಿಂಗಳ ಹಿಂದೆಯಷ್ಟೇ ತೇಜೇಶ್ವರ್ ವಿವಾಹವಾಗಿದ್ದ ಪತ್ನಿ ಐಶ್ವರ್ಯ ಹಾಗೂ ಆಕೆಯ ತಾಯಿ ಸುಜಾತ ಎಂದು ತಿಳಿದು ಬಂದಿದೆ. ಕರ್ನೂಲ್ ಜಿಲ್ಲೆಯ ಬ್ಯಾಂಕ್ ಉದ್ಯೋಗಿಯೊಬ್ಬರೊಂದಿಗೆ ಐಶ್ವರ್ಯ ಹಾಗೂ ಆಕೆಯ ತಾಯಿ ಇಬ್ಬರು ಪ್ರೇಮ ಸಂಬಂಧ ಹೊಂದಿದ್ದರಂತೆ. ಬ್ಯಾಂಕ್ ಉದ್ಯೋಗಿಯೇ ತೇಜೇಶ್ವರ್ನನ್ನು ಕೊಲೆ ಮಾಡಿದ್ದಾನೆ. ಇದಕ್ಕಾಗಿ ಬಾಡಿಗೆ ಹಂತಕರನ್ನು ನೇಮಿಸಿಕೊಂಡಿದ್ದ ಎಂದು ಪೊಲೀಸರು ಹೇಳಿದ್ದಾರೆ. ಈ ವರ್ಷದ ಮೇ 18ರಂದು ತೇಜೇಶ್ವರ್ ಮತ್ತು ಐಶ್ವರ್ಯ ವಿವಾಹ ನಡೆದಿತ್ತು. ಮದುವೆಯಾಗಿ ಒಂದು ತಿಂಗಳು ತುಂಬುವ ಒಂದು ದಿನ ಮುನ್ನವೇ ನವವಿವಾಹಿತ ಬಲಿಯಾಗಿದ್ದಾನೆ. ಮದುವೆಗೂ ಮುನ್ನವೇ ಐಶ್ವರ್ಯ ಬ್ಯಾಂಕ್ ಉದ್ಯೋಗಿಯ ಜೊತೆ ಮನೆ ಬಿಟ್ಟು ಓಡಿ ಹೋಗಿದ್ದಳು. ಬಳಿಕ ಮನೆಗೆ ವಾಪಸ್ ಬಂದಿದ್ದಳಂತೆ. ಕುಟುಂಬವು ಮದುವೆಗೆ ವರದಕ್ಷಿಣೆಗಾಗಿ ಒತ್ತಡ ಹೇರಿತ್ತು. ಹೀಗಾಗಿ ಕೆಲವು ಸ್ನೇಹಿತರನ್ನು ಭೇಟಿಯಾಗಿ ವಾಪಸ್ ಬಂದಿದ್ದೇನೆ ಎಂದು ಐಶ್ವರ್ಯ ಹೇಳಿದ್ದಳು. ಬಳಿಕ ತೇಜೇಶ್ವರ್, ಐಶ್ವರ್ಯ ವಿವಾಹ ನಡೆದಿದೆ. ಆದರೆ ವಿವಾಹದ ಬಳಿಕ ತೇಜೇಶ್ವರ್ಗೆ ಅನುಮಾನಗಳು ಬಂದಿವೆ. ಐಶ್ವರ್ಯ ಯಾವಾಗಲೂ ಫೋನ್ನಲ್ಲಿ ಮಾತನಾಡುತ್ತಿದ್ದಳು. ಪತಿ ತೇಜೇಶ್ವರ್ನಿಂದ ಅಂತರ ಕಾಯ್ದುಕೊಳ್ಳುತ್ತಿದ್ದಳು. ಐಶ್ವರ್ಯ ಫೋನ್ ಕಾಲ್ ಡೀಟೈಲ್ಸ್ ತೆಗೆದು ನೋಡಿದರೆ ವಿವಾಹದ ನಂತರವೂ ಐಶ್ವರ್ಯ ಬ್ಯಾಂಕ್ ಉದ್ಯೋಗಿಗೆ ಬರೋಬ್ಬರಿ 2000 ಫೋನ್ ಕಾಲ್ ಮಾಡಿರುವುದು ಬೆಳಕಿಗೆ ಬಂದಿದೆ. ಸರ್ಕಾರಿ ಉದ್ಯೋಗಿಯಾಗಿದ್ದ ತೇಜೇಶ್ವರ್ ಸಾಕಷ್ಟು ಆಸ್ತಿ ಸಂಪಾದಿಸಿದ್ದರು. ಜೊತೆಗೆ ಕುಟುಂಬದ ವಂಶಪಾರಂಪರ್ಯ ಆಸ್ತಿಯೂ ಇತ್ತು. ಈ ಆಸ್ತಿಯ ಮೇಲೆ ಕಣ್ಣಿಟ್ಟು ತೇಜೇಶ್ವರ್ ಜೊತೆಗೆ ಐಶ್ವರ್ಯ ವಿವಾಹ ಮಾಡಿದ್ದಾರೆ. ಆಸ್ತಿ ಹಾಗೂ ಐಶ್ವರ್ಯ ಅನೈತಿಕ ಸಂಬಂಧಕ್ಕೆ ತೇಜೇಶ್ವರ್ ವಿರೋಧವೇ ಕೊಲೆಗೆ ಕಾರಣವೆಂದು ಪೊಲೀಸರು ಹೇಳಿದ್ದಾರೆ. ಬ್ಯಾಂಕ್ ಉದ್ಯೋಗಿ ಬಾಡಿಗೆ ಹಂತಕರ ಮೂಲಕ ತೇಜೇಶ್ವರ್ರನ್ನು ಮುಗಿಸಿದ್ದಾನೆ. ಹಂತಕರ ಜೊತೆಗೆ ಬ್ಯಾಂಕ್ ಉದ್ಯೋಗಿ ತನ್ನ ಸ್ವಂತ ಕಾರ್ ಚಾಲಕನನ್ನು ಕಳಿಸಿದ್ದಾನೆ. ಹಂತಕರು 10 ಎಕರೆ ಜಮೀನು ಸರ್ವೆ ಮಾಡಬೇಕೆಂದು ಹೇಳಿ ತೇಜೇಶ್ವರನ್ನು ಕಾರಿನಲ್ಲಿ ಕೂರಿಸಿಕೊಂಡು ಕರೆದೊಯ್ದು ಮಾರ್ಗಮಧ್ಯೆಯೇ ಕೆಲಸ ಮುಗಿಸಿದ್ದರು.
ಇನ್ನು ಪೊಲೀಸ್ ವಿಚಾರಣೆಯ ವೇಳೆ ತೇಜೇಶ್ವರ್ ಪತ್ನಿ ಐಶ್ಚರ್ಯ ಹಾಗೂ ತಾಯಿ ಸುಜಾತ ಇಬ್ಬರೂ ತಪ್ಪೊಪ್ಪಿಕೊಂಡಿದ್ದಾರೆ. ತಲೆಮರೆಸಿಕೊಂಡಿರುವ ಬ್ಯಾಂಕ್ ಉದ್ಯೋಗಿ ಹಾಗೂ ಆತನ ನೇಮಿಸಿದ್ದ ಹಂತಕರಿಗಾಗಿ ಪೊಲೀಸರು ಶೋಧ ಕಾರ್ಯಾಚರಣೆ ನಡೆಸಿದ್ದಾರೆ.